ದುಡ್ಡು ಕೊಟ್ಟರೆ ಬೇಕಾದ್ದೇ ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು. 9 ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. 9 ಸಂಕಟ ನೀಡಿ ಹೊಟ್ಯಾಗ ಬೆಳೆದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗೆ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರ ಎಂತ ತಾಯಿ ತಿಳಿದಿದಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದ್ದೇ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು. ಎತ್ತು ತಾಯಿ ಬಗ್ಗೆ ಈ ಹಾಡು ನೋಡಿ, ಇದನ್ನು ಅರ್ಥ ಮಾಡ್ಕೊಂಡವನಿಗೆ ಎತ್ತು ತಾಯಿ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ನನಗೆ ಈ ಹಾಡು ನೋಡ್ಬಿಟ್ಟೆ ಇವತ್ತು ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು, ನನ್ನ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅಮ್ಮ, ಅಮ್ಮ, ನನ್ನ ಕ್ಷಮಿಸ್ಬಿಡು ಅಮ್ಮ, ನನ್ನ ಕ್ಷಮಿಸ್ಬಿಡು ಅಮ್ಮ, ನನ್ನ ಕ್ಷಮಿಸ್ಬಿಡು ಅಮ್ಮ, ಕ್ಷಮಿಸ್ಬಿಡು, ಕ್ಷಮಿಸ್ಬಿಡಮ್ಮ, ಅಮ್ಮ ಕ್ಷಮಿಸ್ಬಿಡು ಅಮ್ಮ. ನಾನು ನಿನ್ನ ಬಿಟ್ಟು ತಪ್ಪು ಮಾಡಿಬಿಟ್ಟೆ ಅಮ್ಮ. ಅಮ್ಮ, ನನ್ನ ಈ ಜನ್ಮ ನಿನ್ನ ವರದಾನವಮ್ಮ, ನಿನ್ನ ಆ ಲಾಲಿ ಪದ ನನ್ನ ಒಳಗೆ ಸದಾ ಮಿಡಿದಿದೆ ಅಮ್ಮ. ಅಮ್ಮ, ನನ್ನ ಈ ಜನ್ಮ, ಅಮ್ಮ, ಕ್ಷಮಿಸ್ಬಿಡಮ್ಮ.
ಹಸಿಕ್ ಹೋಗವ್, ಎದ್ದು ಹಸಿಕ್ ಹೋಗು. ಓಹೋ, ಈಗ ಬಂದವ್ನಿ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ಮರಳಿ ಬರುವಳೇನೋ ಅಂತ. ಹಾ ಹಾ ಹಾ, ಈಗ ಅರ್ಥವಾಗೈತೇನೋ ಇವನಿಗೆ ಈ ಹಾಡಿಂದು ಅರ್ಥ ಏನು ಅಂತ. ಈಗ ಬಂದವ್ನಿ.
ಅಮ್ಮ, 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 ನಾನು ಬೆಳಗ್ಗೆ ಈ ಹಾಡು ಕೂತ್ಕೊಂಡು ನೋಡಿದ್ನಮ್ಮ, ಭಾಳ ಚೆನ್ನಾಗಿ ಅರ್ಥ ಆಯ್ತಮ್ಮ, ಭಾಳ ಚೆನ್ನಾಗಿ ಅರ್ಥ ಆಯಿತು. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ಮರಳಿ ಬರುವಳೇನೋ ಅಂತೇಳಿ ಹಾಡು ನೋಡಿ ನನಗೆ ಭಾಳ ಚೆನ್ನಾಗಿ ಅರ್ಥ ಆಯ್ತಮ್ಮ, ಅಮ್ಮನ ಬೆಲೆ ಏನು ಅಂತ. ದುಡ್ಡು ಕೊಟ್ಟರೆ ಬೇಕಾದ್ದೇ ತರ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಹೆಂಡ್ತಿ ಇಲ್ಲಾಂದರೆ ಇನ್ನೊಂದು ಹೆಣ್ಣು ಹುಡ್ಗಿನ ತರ್ಬೋದು. ಆದರೆ ಹಡೆದ ತಾಯಿಯನ್ನು ಯಾವತ್ತೂ ತರೋಕ್ಕಾಗಲ್ಲಮ್ಮ ಅಂತ ಗೊತ್ತಾಯ್ತಮ್ಮ. ನಮ್ಮ, ನಂಗೆ ಕ್ಷಮಿಸ್ಬಿಡಮ್ಮ. ನಿನ್ನ ಮಾತು ಮೀರಿ ಹೋಗಿ ನಾನು ಮದುವೆ ಆಗಿದ್ದಕ್ಕೆ ನಾನು ತುಂಬ ಕಷ್ಟ ಅನುಭವಿಸ್ತಾ ಇದ್ದೀನಿ. ನಾನು ತುಂಬ ನೋವಲ್ಲಿದ್ದೀನಮ್ಮ, ನಾನು ತುಂಬ ನೋವಲ್ಲಿದ್ದೀನಿ.
ಈಗ ಬಂದ ಅಣ್ಣ, ಈಗ ಗೊತ್ತಾಗೈತೇನೋ ನಮ್ಮಮ್ಮ ಯಾಕೆ ಹೇಳಿಳು ಏನು ಎತ್ತ ಅಂತ. ಯಾರೇನು ಹೇಳಪ್ಪ ಮಕ್ಳು ಕೆಡ್ಲಿ ಅಂತ ಹೇಳಲ್ಲ. ಈಗ ಅರ್ಥವಾಗೈತೆ ನಿನ್ಗೆ.
ನನಗೆ ಈಗ ಅರ್ಥ ಆಗೈತೆ. ನನಗೆ ಇವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನನಗೆ ಏನು ಮಾಡೋದು ಇವಾಗ ಅಂತ ಗೊತ್ತಾಗ್ತಾ ಇಲ್ಲ. ನಾನು ತುಂಬ ನೋವಲ್ಲಿದ್ದೀನಿ, ನಾನು ತುಂಬ ನೋವಲ್ಲಿದ್ದೀನಿ.
ಓಹೋ, ಇವಾಗ ಏನಂತ ಹೇಳಕ್ ಬಂದಿದೀಯ? ಅವಾಗ ಬಡ್ಕಂಡೆ ತಾನೇ ನಾನು, ಬೇಡ ಕಣಪ್ಪ, ಹುಡುಗಿನ ಮಾತ್ರ ಆಗ್ಬೇಡ ಕಣೋ, ಅವಳು ಬಜ್ಜಾರಿ ನನ್ನ ಮುಂಡೆ, ಅವಳೇನಿಲ್ಲ ನಿನ್ನೆ ಮಾರಾಕ್ತಾಳೆ, ಬೇಡ ಕಣೋ, ಅವಳು ಬಾಯಿ ಬಡ್ಕಿ ಬಾಯಿ ಬಾಯಿ ಆಟ ಜಾಸ್ತಿ, ಬೇಡ ಬೇಡ ಅಂತ ಬುಡ್ಕಂಡೆ. ಕೇಳಲಿಲ್ಲ. ಇವಾಗ ನೋಡು ಅನುಭವಿಸ್ತಾ ಇದೀಯ, ಅನುಭವಿಸು. ಒಬ್ರು ಹೇಳ್ದಾಗ ಗೊತ್ತಾಗಲ್ಲ, ಯಾವುದೇ ಆಗಲಿ ಅನುಭವಿಸ್ದಾಗ್ಲೇ ಗೊತ್ತಾಗೋದು.
ಅಮ್ಮ ಏನೋ ಹೊಟ್ಟೆಗೆ ಹಾಕ್ಯಳಮ್ಮ, ಮಗ ತಪ್ಪು ಮಾಡ್ಯವನೇ, ಹೊಟ್ಟೆಗೆ ಹಾಕಿ ಇರಲಿ, ಇದೊಂದು ಸತಿ ಹೊಟ್ಟೆಗೆ ಹಾಕ್ಯಳಮ್ಮ. ಇದೊಂದು ಸತಿ ಮಗನ ಕ್ಷಮಿಸ್ಬಿಡಮ್ಮ.
ಅವಾಗ್ಲೇನೆ ನಮ್ಮಮ್ಮ ಹೇಳೋಳೆ ಅಂತೇಳಿ ನೀನೊಂದು ಮಾತು ಕೇಳಿದ್ರೆ ನಿಮ್ಮಮ್ಮ ಹೇಳಿರೋ ಮಾತ ಈಗ ನೋಡಿ ಹೆಂಗೆ ಮಾತಾಡಕ್ ಬಂದಿದ್ದಿ. ಅದಕ್ಕೆ ಮತ್ತೆ ಪಿಳ್ಳೆ ಆಗದ್ ಬೇಡ ಆಗದ್ ಬೇಡ, ಬೇರೆ ಕಡೆಗಾದ್ರೆ ಅವ್ರ ಅಪ್ಪ ಅಮ್ಮ ಕೊಟ್ಟಿರ್ತಾರೆ, ಒಪ್ ಮದುವೆ ಆಗಿರ್ತಾರೆ, ಬೇರೆ ಕಡೆ ಕಡೆಗಾದ್ರೆ ಹೇಳ್ದಂಗೆ ಕೇಳ್ಕೊಂಡು ಇರಾಳು. ಅವರೆಲ್ಲ ನಾವು ಬೇಡ ಬೇರೆ ಕಡೆ ಕೊಟ್ಟು ಮದುವೆ ಮಾಡಾರ, ಇಲ್ಲಿ ಇದ್ದೂರಾಗಾದ್ರೆ ಬೇಡ ಓಟುನು ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಹೋಗಿ ಸುಮ್ಮನೆ ದಡ ದಡ ದನ ಕಾದ್ಬಿಟ್ಟೆ. ಇವಾಗ ನೋಡಿ ಅದಕ್ಕೆ ಮತ್ತೆ ಎತ್ತು ತಂದೆ ತಾಯಿ ಆ ಮಕ್ಳು ಹಾಳಾಗ್ಲಿ ಅಂತ ಹೇಳಿ ಯಾರು ತಂದೆ ತಾಯಿ ಹೇಳಲ್ಲ, ನಮ್ಮ ಮಕ್ಳು ಚೆನ್ನಾಗಿರ್ಲಿ ಅಂತಲೇ ಹೇಳೋದು. ಅದಕ್ಕೆ ಬೇಡ ಬೇಡ ಅಂತ ಹೇಳ್ತಾರೆ. ಅವರೆಲ್ಲ ಜೀವನ ಅಂದರೆ ಏನು ಅಂತ ಹೇಳಿ ಎಲ್ಲ ಅನುಭವಿಸಿರ್ತಾರೆ, ಯಾರು ಹೆಂಗಿರ್ತಾರೆ, ಮುಂದೇನಾಗುತ್ತೆ ಎಲ್ಲ ಅನುಭವಿಸಿರೋದಕ್ಕೆ ಕಣ ಹೇಳೋದು. ಯಾಕೆ ಹೇಳ್ತಾರೆ ಅಂತ ಒಂದು ಸುಸ ಅರ್ಥ ಮಾಡ್ಕೊಂಬಿಲ್ವಲ್ಲ ಪಾಪ ನೀನು. ಇವಾಗ ಅವನಿಗೆ ಗೊತ್ತಾಗುತ್ತೆ ಕಣಮ್ಮ. ನನ್ನ ಹೆಸ್ರು ಹೇಳ್ದು ಅಮ್ಮನ ಜೊತೆಗೆ ಇರ್ತೀವಿ ಬತ್ತೀವಿ ಅಂತ ಹೇಳಿ ಅಮ್ಮನ ಜೊತೆಗೆ ಇರ್ತೀವಿ ಅಂತಂದ. ಅದಕ್ಕೆ ಇಲ್ಲ ಕಣಪ್ಪ, ಅಮ್ಮನ ಕೇಳ್ಕೆ ನನ್ನೇನು ಕೇಳ್ತೀಯ, ಅಮ್ಮನ ಕೇಳೋಗ ಅಮ್ಮ ಅಂತ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತಂದೆ. ಅಲ್ಲ ನಿಗಳಪ್ಪ, ನೀನು ಹೋಗಿ ನೀನು ಇಷ್ಟಪಟ್ಟಳು ಆಗಿದೆಯಾ, ಚೆನ್ನಾಗಿರು, ನಾ ಬೇಡ ಅಂಬಲ್, ಚೆನ್ನಾಗಿರು, ನಮ್ಗೆ ಅದೇ ಬೇಕಾಗಿರೋದು.
ಇಲ್ಲ ಕಣಮ್ಮ, ಅಲ್ಲೇ ಇವೆರಡು ದಿವಸದಿಂದ ಅವಳು ಅಡುಗೆ ಮಾಡಿಲ್ಲ, 3 ದಿವಸನೇ ಆಯಿತು, ಊಟ ಮಾಡಿಲ್ಲ ಏನಿಲ್ಲ. ನನಗೆ ತುಂಬ ಅವಳು ನೋಡಿ ಸಿಟ್ಟು ಬರುತ್ತೆ ಕಣಮ್ಮ, ಆ ರೀತಿ ಮಾಡ್ತಾಯಿದ್ದಾಳೆ, ತುಂಬ ಹಠ ಮಾಡ್ತಾಯಿದ್ದಾಳೆ, ಸಿಟ್ಟು ಮಾತಾಡೋದ್ರಂಗೆನೆ ಜಗಳ ಮಾಡೋಕ್ಕೆ ಬರ್ತಾಳೆ, ಆ ರೀತಿ ಆಡ್ತಾಯಿದ್ದಾಳೆ ಕಣಮ್ಮ. ಅವಳು ಹೆಂಗೆ ಆಡ್ತಾಯಿದ್ದಾಳೆ ಅಂದರೆ ಅವಳು ಥೋ, ಅವಳು ಸವಾಸ ಯಾಕಾದರೂ ಮಾಡಿದ್ನೋ, ನಿನ್ನ ಮಾತು ಕೇಳಬೇಕಾಯ್ತು ಅಂತ ಅನ್ನಿಸ್ತೈತೆ ಕಣಮ್ಮ. ತುಂಬ ನನಗೆ ಅವಳು ಹಿಂಸೆ ಮಾಡ್ತಾಯಿದ್ದಾಳೆ. ಇವಾಗ ಐಫೋನ್ ಕೊಡಿಸು ಅಂತ ಕೂತ್ಕೊಂಡವಳೆ, ಎಲ್ಲ ಸಾಲ ಮಾಡ್ಕೊಂಡವಳೆ, ಹಿಂಗೆ ಮಾಡಿದ್ದಾಳೆ. ನನಗೆ ಅವಳಿಂದ ತುಂಬ ಮನ್ಸಿಗೆ ಬೇಜಾರಾಗೈತೆ. ನಿಮ್ಮ ಮಾತು ಮೀರಿ ಹೋಗಿದ್ದಕ್ಕೆ ತುಂಬ ನೋವು ಅನುಭವಿಸ್ತಾ ಇದ್ದೀನಿ ಕಣಮ್ಮ, ತುಂಬ ನೋವು ಅನುಭವಿಸ್ತಾ ಇದ್ದೀನಿ.
ಇಲ್ಲ ಕಣಪ್ಪ, ನನ್ನ ತಗವೆಲ್ಲ ಹೇಳ್ಬೇಡ, ಸಾಲನ ಮಾಡ್ಕ್ಯಾ ನೀನು ಏನನ್ನ ಮಾಡ್ಕ್ಯಾ, ಅವಳು ಹೇಳ್ದಂಗೆ ಕೇಳ್ಕೊಂಡಿರು. ನಮ್ಮ ಸವಾಸನೆ ಬೇಡ, ನಮ್ಮ ಪಾಡಿದ್ದಿದ್ದಾಗುತ್ತೆ. ನಾವು ಅವಾಗ ಕೇಳ್ಕೊಂಡೆ, ಹೆಂಗೆ ಕೇಳ್ಕೊಂಡೆ, ಕಣ್ಣೀರು ಹಾಕ್ತೆ, ಕಾಲು ಹಿಡ್ಕೊಂಡೆ, ಬೇಡ ಕಣೋ ಹೋಗ್ಬೇಡ ಕಣೋ ಹೋಗ್ಬೇಡ ಕಣೋ ಅಂತ. ಕಾಲು ಹಿಡ್ಕೊಂಡ್ರು ನೀನು ಬಿಡ್ಲಿಲ್ವಲ್ಲ? ಹಾಂ, ಕಾಲು ಹಿಡ್ಕೊಂಡ್ರು ಬಿಡಲಿಲ್ಲ ನೀನು. ಹೆಂಗೆ ಮಾಡಿದೆ, ಎಂತ ಮಾತಾಡ್ಬಿಟ್ಟೆ.
ಅಮ್ಮ ಅಂತ ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂಬೋದು ಗೊತ್ತು. ಸುಮ್ಮನೆ ಏನಕ್ಕೆ ಮಾತಾಡ್ತೀಯ, ಹೋಗಪ್ಪ. ನಾನು ಅಷ್ಟೇ ಹೇಳೋದು, ಹೋಗಿ ಅನ್ಭವಿಸ್ಕೊಂಡಿರೋ, ಅನ್ಭವಿಸಿರೋ ಗೊತ್ತಾಗೋದು. ಹೋಗಿ, ಇನ್ನೊಂದು 2 ದಿನ ಇರೋ, ಹೋಗು.
ಇವಾಗ ಹಂಗಾರೆ ನಮ್ಮನ್ನ ಮನೆಯಾಗ ಬಿಡಿಸ್ಕಮಲ್ಲಮ್ಮ, ಅವಳಿಗಾದ್ರೂ ಬುದ್ಧಿ ಹೇಳಮ್ಮ. ಹಾಂ, ಅವಳಿಗಾದ್ರೂ ಬುದ್ಧಿ ಹೇಳಿ ಚೆನ್ನಾಗಿರಂಗೆ ಮಾಡಮ್ಮ. ಅವಳಿಗೆ ಮುಂಜ್ಕೊಬಿಟ್ಟವಳು, ನನ್ನ ಮೇಲೆ ಮಾತಾಡಲ್ಲ, ನನ್ನ ಜೊತೆಗೆ ಜಗಳ ಮಾಡ್ಕೊಂಡವಳೆ.
ಯಪ್ಪ, ನಾವು ಯಪ್ಪ ಅವಳಿಗೆಲ್ಲನೇ ಹೇಳೋಕ್ಕಾಗುತ್ತೆ? ನಾವಂತ ದೊಡ್ಡರೇನಪ್ಪ ಅವಳಿಗೆ ಹೇಳೋ ಅಂಥದ್ದು? ಅಂತ ದೊಡ್ಡ ಮನಸ್ಸಿಗೆ ನಾವು ಸಣ್ಣರೆಲ್ಲ ಬುದ್ಧಿ ಹೇಳೋಕ್ಕಾಗುತ್ತೆ? ಭಾಳ ದೊಡ್ಡ ಮನಸ್ತಿ ಕಣಪ್ಪ ಅವಳು, ನಮ್ಮಂಥರೆಲ್ಲ ಬುದ್ಧಿ ಹೇಳಿದ್ ಕೇಳಲ್ಲ. ಹೋಗಿ ನೀನೇ ಬುದ್ಧಿ ಹೇಳ್ಕೊಂಡು ನೀನೇ ಅವಳನ್ನ ಒಳ್ಳೆ ತಂದಿನ ನೋಡ್ಕೊಂಡು ಸೆನಕಿನ್. ಎಲ್ಲ ನಾತು ಸೆನಕಿನ್. ನಾನೀಗ ನಾಳಾಗ ಹೋಗ್ಲಿ ಅಂತ ನಾನು ಯಾವತ್ತೂ ಬಯಸಲ್ಲ. ನನ್ನ ಮಗ ಚೆನ್ನಾಗಿರ್ಲಿ ಅಂತಲೇ ಬಯಸ್ತೀನಿ. ನನ್ನ ಮಗ ನನಗೆ ಏಟೇ ನೋವು ಕೊಟ್ರು ನನ್ನ ಮಗನ ಚೆನ್ನಾಗಿರು ಅಂತ ನಾನು ದೇವ್ರ ತಗ ಬೇಡ್ಕೊಂತೀನಿ. ದೇವ್ರೇ, ನನ್ನ ಮಗನ ಚೆನ್ನಾಗಿಕ್ಕಪ್ಪ, ಎಲ್ಲ ನಾ ಚೆನ್ನಾಗಿರ್ಲಿ ಅಂತ ಬೇಡ್ಕೊಂತೀನಿ ನಾನು. ಚೆನ್ನಾಗಿರೋ ಹೋಗು, ಹೋಗಿ ಚೆನ್ನಾಗಿರೋಗಪ್ಪ. ಎಷ್ಟೇ ತಾಯಿಗೆ ಮಕ್ಳಂಬದು ಕೆಟ್ಟದ್ದು ಮಾಡಿರು, ತಾಯಿ ಮೇಲೆ ಎಷ್ಟೇ ಸಿಟ್ಟು ಮಾಡ್ಕೊಂಡ್ರು ಮಗನ ಮೇಲೆ ಮಾತ್ರ ತಾಯಿ ಯಾವತ್ತೂ ಕೆಟ್ಟದ್ದು ಬಯಸಲ್ಲ. ಎಲ್ಲೇ ಇರು ಅಂತ ಹೇಳಿ ದೇವ್ರ ತಗ ನನ್ನ ಮಗನ ಚೆನ್ನಾಗಿರು ಅಂತ ಒಳ್ಳೆ ಮಾತಾಡ್ತಾಳೆ ಹೊರ್ತುನು ಚೆನ್ನಾಗಿರ್ಬೇಕು ನನ್ನ ಮಗ, ದೇವ್ರೇ ಚೆನ್ನಾಗಿಟ್ಟಿರ್ಲಪ್ಪ ನನ್ನ ಮಗನ ಅಂತ ಬೇಡ್ಕೊಂತಾಳೆ ಹೊರ್ತು ಯಾವತ್ತೂ ಯಾಡ ತಾಯಿ ಮಗನಿಗೆ ಕೆಟ್ಟದ್ದು ಬಯಸಲ್ಲ, ಹೋಗು.
ಸರಿ ಆಯ್ತಮ್ಮ, ಹಿಂಗೆ ಅಂದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ? ಕಷ್ಟನೋ ಸುಖನೋ ಇರ್ತೀನಿ. ನಮ್ಮಮ್ಮ ಈಗ ನಾನು ಅಂಥದ್ದು ಮಾಡಿದೆ ಹೇಳು. ಅದಕ್ಕೆ ನಮ್ಮಮ್ಮ ಈಗ ಒಪ್ಪಲ್ಲ ಯಾವುದೇ ಕಾರಣಕ್ಕೂ ನನ್ನ. ನಿನ್ನ ಪಾಡಿಗೆ ನೀನು ಇರಪ್ಪ, ನಿನ್ನ ಪಾಡಿಗೆ ನೀನು ಇರಪ್ಪ ಅಂತೈತೆ.
ಈಗ ಅರ್ಥವಾಗೈತಿ ಅವ್ನಿಗೆ. ಸುಮ್ಕಿರು, ಇನ್ನೊಂದೆರಡು ದಿವಸ ಚಂದ ಕೈ ಅಂಬ್ಲಿ ಬಂದೆಟ್ಕೆ ಬಿಡ್ಕೊಂಬಾರ್ದು ಯಾಕ? ನಾನು ಬಿಡ್ಕೊಂಬನ ಅನ್ಕೊಂಡು ನನ್ನ ಮಗನ ನೋಡ್ದೆ ಕಾಲೇ ಅಯ್ಯೋ ಅಂದಂಗೆ ಆವತ್ತು ನನಗೆ. ಇನ್ನು ಯಾರ ಇದಾರ ಅವ್ನು ಬಿಟ್ರೆ ಅಮ್ಮಂಗಾಗುತ್ತೆ. ಒಂದು ಒಂದು ಬಂದೆಟ್ಕೆ ಬಿಡ್ಕೊಂಡ್ರೆ ಅದಕ್ಕೆ ಬೆಲೆ ಇರಲ್ಲ ಬಿಡು ನಮ್ಮಮ್ಮ ಏನು ಅಂತ ಹೇಳಿ ಇನ್ನೊಂದ್ಸತಿ ನಾ ಹಿಂಗೆ ಮಾಡ್ತಾನೆ. ಬಂದೆಟ್ಕೆ ಬಿಡ್ಕೋಬಾರ್ದು. ಬಂದೆಟ್ಕೆ ಬಿಡ್ಕೊಂಬಲ್ಲ ನಾನು. ಅವಳು ಫೋನ್ ಬೇಕು ಅಂತ ಹೇಳಿ ಆಟ ಮಾಡ್ತಾ ಇದ್ದಾಳಂತೆ. ಸುಮ್ಮನೆ ಬುಕ್ ಮಾಡ್ತಾಳೆ ಬುಕ್ ಮಾಡ್ತಾಳೆ ಅಂತೇಳಿ ಇವನು ಫೋನ್ ಮಾಡಕ್ಕಿದ್ದಂತೆ. ಫೋನ್ ಮಾಡಕ್ಕಿದ್ಕೇನೆ ಇವಾಗ ನನಗೆ ಐಫೋನ್ ಕೊಡಿಸು ಅಂತ ಹೇಳಿ ಆಟ ಮಾಡ್ತಾ ಇದ್ದಾಳಂತೆ. ಸಾಲ ಮಾಡಿ ಸಾಲ ಮಾಡಿ ಒಂದು 20,000 ಸಾಲ ಮಾಡಿ ಬುಕ್ ಮಾಡಿ ಬುಕ್ ಮಾಡಿ ಅದು ಇದು ತಗೊಂಡಿರೋದೇ ಅಂತೆ ಸುಮ್ಮನೆ. ಬಟ್ಟೆ ಬರೇ ಸುಮ್ಮನೆ ತಾಂಡ್ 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 ಇಟ್ಕೊಂಡವಳಂತೆ. ಯಾರನ್ನ ನೋಡಲಿ ಮಾಡಲಿ ಅಂತ ಮಾಡಿ ಹಿಂಗೆ ಮತ್ತೆ ಆಗೋದು. ನಮ್ಗೆ ಅವಶ್ಯಕತೆ ಏನೈತೆ, ನಮ್ಗೆ ಏನು ಬೇಕು ಅದನ್ನು ತಗೋಬೇಕೇ ಹೊರತು ಒಬ್ರಿಗೆ ನೋಡಲಿ, ಒಬ್ರನ್ನ ಮೆಚ್ಚೋಕ್ಕೋಸ್ಕರ, ಒಬ್ರು ನೋಡಲಿ, ಬಿಲ್ಡಪ್ ಕೊಡೋಕ್ಕೋಸ್ಕರ ನಾವು ಮಾಡಿದ್ರೆ ಹಿಂಗೆ ಆಗೋದು. ಎಲ್ಲ ಕಳ್ಕೊಂಡು ಸಾಲ ಮಾಡ್ಕೊಂಡು ಬೀದಿಗೆ ಬೀಳ್ತೀವಿ. ಯಾವುದೇ ಆಗಲಿ, ಈಗ ನಮ್ಗೆ ಅವಶ್ಯಕತೆ ಇದ್ದರೆ ಮಾತ್ರ ಮಾಡ್ಬೇಕು. ಯಾವ ಕೆಲಸನೇ ಆಗಲಿ, ಯಾವುದೇ ಆಗಲಿ, ಏನೇ ಒಂದು ವಸ್ತು ಆಗಲಿ ಬೇಕಿದ್ರೆ ಮಾತ್ರ ತಗೋಬೇಕು. ಸುಮ್ಮನೆ ಅವಶ್ಯಕತೆ ಇಲ್ಲದ ಒಬ್ರನ್ನ ಮೆಚ್ಚೋಕ್ಕೆ, ತೋರ್ಸೋಕ್ಕೆ, ತೋರ್ಗಣಿಕೆ ಇದೆಲ್ಲ ಯಾವುದೇನು ಒಳ್ಳೇದಲ್ಲ. ನೋಡವಳು ನಮಗೆಲ್ಲ ತೋರ್ಸೋಕ್ಕಾಗಿ ಬುಕ್ ಮಾಡಾಳು. ಸುಮ್ಮನೆ ಜನ ಮೆಚ್ಚಕ್ಕಾಗಿ, ಒಳ್ಳೊಳ್ಳೆ ಬಟ್ಟೆ ಇಕ್ಕೆಮಕ್ಕಾಗಿ, ಜನ ನೋಡೋಕ್ಕಾಗಿ, ಬಿಲ್ಡಪ್ ಕೊಡೋಕ್ಕಾಗಿ ಬುಕ್ ಮಾಡಾಳು. ಇವತ್ತೆಂಥ ಕೆಲಸ ಆಯಿತು? ಯಾವತ್ತೇ ಆಗಲಿ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋದ್ರೆ ಮಾತ್ರ ಜೀವನ. ಮಾಡಿರೋದಕ್ಕೆ ಇವತ್ತು ಅವ್ರು ಅನುಭವಿಸ್ತಾರೆ ಬಿಡಮ್ಮ. ಯಾರು ಹೇಳೋದೇನೈತಿ. ಇವತ್ತೊಂದು ಕಾಲಿಡ್ಕೊಂಡವನು. ಯಮ್ಮ ನೀನು ಹೇಳಿರೋ ಮಾತು ಕೇಳ್ಬೇಕಾಯ್ತು ಅಂತ. ಯಾರೇ ಆಗಲಿ ತಂದೆ ತಾಯಿ ಮಾತು ಕೇಳಬೇಕು. ತಂದೆ ತಾಯಿ ಯಾವತ್ತೂ ನನ್ನ ಮಕ್ಕಳು ಕೆಟ್ಟೋಗ್ಲಿ ಅಂತ ಬಯಸ್ತಿರೋ ಜೀವ ಈ ಪ್ರಪಂಚದಲ್ಲಿ ಇರೋದಾದರೆ ಮಗನಿಗೆ ಒಳ್ಳೇದಾಗಲಿ, ಮಗಳಿಗೆ ಒಳ್ಳೇದಾಗಲಿ, ಮಕ್ಳಿಗೆ ಒಳ್ಳೇದಾಗಲಿ ಅಂತ ಹೇಳಿ ಬಯಸೋ ಜೀವ ಒಂದೇ ಅಂದರೆ ಅಪ್ಪ ಅಮ್ಮ ಮಾತ್ರ. ಅಪ್ಪ ಅಮ್ಮನ ಮಾತು ಮಾತ್ರ ಮೀರಬಾರ್ದು. ಅಪ್ಪ ಅಮ್ಮ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳು ಚೆನ್ನಾಗಿದ್ರೆ ಅವ್ರ ಖುಷಿ. ಅವ್ರನ್ನ ನೋಡೇನೆ ತಂದೆ ತಾಯಿಗೆ ನಾವು ನಮ್ಮ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತೇಳಿ ಭಾಳ ಖುಷಿ ಆಗುತ್ತೆ. ತಂದೆ ತಾಯಿ ಮಾತ್ರ ಮಾತು ಮಾತ್ರ ಮೀರಕ್ಕೆ ಹೋಗ್ಬೇಡ್ರಿ. ನನ್ನ ಮಕ್ಳು ಕೆಟ್ಟೋಗ್ಲಿ ಅಂತ ನನಗೇನು ಆಸೆ ಇರಲಿಲ್ಲ. ನನ್ನ ಮಕ್ಳು ಚೆನ್ನಾಗಿರಲಿ ಎಂಬುದು ಯಾವ ತಂದೆ ತಾಯಿನೂ ಆಗಲಿ ಮಕ್ಕಳಿಗೆ ಒಳ್ಳೆಯದೇ ಬಯಸೋದು. ಮಕ್ಳು ಚೆನ್ನಾಗಿರಲಿ ಅಂತಲೇ ಬಯಸೋದು. ಮಗಳು ಚೆನ್ನಾಗಿರಲಿ, ಮಕ್ಕಳು ಚೆನ್ನಾಗಿದ್ರೆ ನಾವು ಅಂತ. ಅವ್ರು ಏನೇ ತಂದೆ ತಾಯಿ ಕೆಟ್ಟದ್ದು ಮಾಡಲಿ, ಯಾವತ್ತು ಮಕ್ಳಿಗೆ ಒಳ್ಳೇದಾಗಲಿ ಅಂತಲೇ ಬಯಸೋದು ತಂದೆ ತಾಯಿ. ಇದು ನೂರಕ್ಕೆ ನೂರು ಸತ್ಯ. ಯಾವ ತಂದೆ ತಾಯಿ ಮನಸ್ಸು ಯಾರು ನೋಯಿಸ್ಬೇಡಿ. ತಂದೆ ತಾಯಿ ಹೇಳಿದ ಮಾತು ಕೇಳಿ, ಎಲ್ರಿಗೂ ಒಳ್ಳೇದಾಗಲಿ. ಓಕೆ ವೀಕ್ಷಕರೇ, ವಿಡಿಯೋ ಇಲ್ಲಿ ಮುಗಿಸ್ತಾ ಇದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.